ಇವತ್ತಿಲ್ಲಿ ಸೇರಿದ ಉದ್ದೇಶ ಏನಪ್ಪಾ ಅಂದ್ರೆ, ಜಿಲ್ಲಾಧ್ಯಕ್ಷನಾಗಿ ನಾನು ನನ್ನ ಜೊತೆಗೆ ಸಂಘಟನೆಯಲ್ಲಿ ಎಲ್ಲಾ ರೀತಿಯಿಂದ ಬೆಂಬಲ ಕೊಡ್ತಾ, ಸಂಘಟನೆ ಅಂದ್ರೆ ಆ ಸಂಘಟನೆ ವಿಚಾರದಲ್ಲಿ ಯಾವ್ದೋ ಒಂದು ವಿಚಾರದಲ್ಲಿ ಕರೆದ್ರೆ ಬಂದು ಸ್ಪಂದಿಸ್ಬೇಕು ಅಂತವ್ರನ್ನ ನೋಡಿ ಒಂದು ಪದಾಧಿಕಾರಿಗಳ ಆಯ್ಕೆ ಮಾಡ್ಬೇಕಂತ ನಾವು ಏನು ಅನ್ಕೊಂಡಿದೀವಿ. ಆ ಪದಾಧಿಕಾರಿಗಳ ಆಯ್ಕೆ ಸಲುವಾಗಿ ಇವತ್ತು ನಿಮ್ಮನ್ನೆಲ್ಲ ಕರೆದೀನಿ. ಇದನ್ನು ಉದ್ದೇಶಿಸಿ ನಮ್ಮ ರಾಜ್ಯ ಸಂಚಾಲಕರಾದಂತ ಅತಿಗೆ ರಾಮಣ್ಣವ್ರು ಮಾತಾಡಿ.
ನಿಮಗೆ ಈ ಸಭೆಗೆ ಆಗಮ ಆಗಮಿಸಿರ್ತಕ್ಕಂಥ ಎಲ್ಲ ಯುವಕರಿಗೆ ಹಾಗೂ ನಮ್ಮ ಯಜಮಾನರಾಗಿರ್ತಕ್ಕಂಥ ಓಬುಲ್ ರೆಡ್ಡಿ, ಉಮೇಶ್ ಗೌಡ, ಅದೇ ವೀರಾರೆಡ್ಡಿ, ನಮ್ಮ ತಿಮ್ಮನಗೌಡ, ನಮ್ಮ ಸೂರ್ಯ, ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರು, ನರಸಿಂಹ ಅವರು, ಹೆಸರು ಗೊತ್ತಿಲ್ಲ, ದಯವಿಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಪ್ರವೀಣ್ ಶೆಟ್ಟಿ ಬಣಕ್ಕೆ ಒಂದು ಬೆಂಬಲ ಕೊಟ್ಟು ನಾವು ನಮ್ಮ ಸ್ಥಾನವನ್ನು ನಿಭಾಯಿಸ್ತೀವಿ ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂತ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಮೊಟ್ಟ ಮೊದಲು ನಮಸ್ಕರಿಸ್ತೀನಿ. ಈಗ ಮೊದಲನೇದಾಗಿ ಗೌರವಾಧ್ಯಕ್ಷರನ್ನ ನೇಮಕ ಮಾಡಲಾಗ್ತದೆ. ಅದು ರಾಮಣ್ಣನವರ ಸಮಕ್ಷಮ ಜಿಲ್ಲಾ ಗೌರವಾಧ್ಯಕ್ಷರಾಗಿ ಗೌರವಾಧ್ಯಕ್ಷ ವೀರಾರೆಡ್ಡಿ. ಆ ಕಡೆ ಫೋನ್ ಕೊಡ್ಬೇಕು, ಫೋನ್ ಕೊಡ್ಬೇಕು ಕೊಟ್ಟಿಲ್ಲ ಏ ಹನುಮಂತು. ಗೌರವಾಧ್ಯಕ್ಷರಿಗೆ ಮಾಲಾರ್ಪಣೆ. ಹಾಗೆ ವೀರ ನಮ್ಮ ತಿಮ್ಮನಗೌಡರು ಅವರು ಗೌರವಾಧ್ಯಕ್ಷ ಸ್ಥಾನ ಕೊಡ್ತಾ ಇದ್ದೀನಿ. ಬಳ್ಳಾರಿ ಜಿಲ್ಲಾ ಗೌರವಾಧ್ಯಕ್ಷರು,
ಬಳ್ಳಾರಿ ಜಿಲ್ಲಾ ಗೌರವಾಧ್ಯಕ್ಷ ತಿಮ್ಮನಗೌಡ.
ಜಿಲ್ಲಾ ವತಿಯಿಂದ ಮಾಲಾರ್ಪಣೆ ಅವ್ರಿಗೂ ಕೂಡ.
ತಿಮ್ಮನಗೌಡ.
ಆದಂತ ಉಮೇಶ್ ಗೌಡ್ರು, ಕಾರೇಕಲ್ ಉಮೇಶ್ ಗೌಡ್ರು ಈ ಕಡೆ ಈ ಕಡೆ ಅವ್ರಿಗೂ ಜಿಲ್ಲಾ ವತಿಯಿಂದ ಮಾಲಾರ್ಪಣೆ. ಅದೇ ರೀತಿಯಾದಂತ O B Reddy S P circle ಅವರು ಉದ್ಯಮಿ, ರಿಯಲ್ ಎಸ್ಟೇಟ್ ಮಾಡ್ತಿದ್ದಾರೆ. ಆಂಧ್ರದಿಂದ ಬಂದು ಸುಮಾರು ಮೂವತ್ನಾಲ್ಕು ವರ್ಷ ಆಗಿದೆ. ಅವರು ಒಂದು ಕನ್ನಡಕ್ಕಿರ್ತಕ್ಕಂಥ ಪ್ರೀತಿಗೆ ಅವರು ಕೂಡ ಗೌರವಾಧ್ಯಕ್ಷ ಸ್ಥಾನ ಕೊಡ್ತಾ ಇದ್ದೀನಿ. ಅವ್ರಿಗೂ ಕೂಡ ಜಿಲ್ಲಾ ವತಿಯಿಂದ ಮಾಲಾರ್ಪಣೆ.
ಮಟ್ಟದಲ್ಲಿ ಕೆಲಸ ಮಾಡ್ತಾ ತಮ್ಮ ಒಂದು ಕಾರ್ಯವನ್ನು ತೊಡಗಿಸಿಕೊಂಡು ಮತ್ತೆ ಅವ್ರನ್ನ ಜಿಲ್ಲೆಗೆ ತಗೋಬೇಕಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಸಂಚಾಲಕರ ಅವರ ಒಪ್ಪಿಗೆ ಮೇರೆಗೆ, ಆದೇಶದ ಮೇರೆಗೆ ಜಿಲ್ಲಾ ಸಂಚಾಲಕನಾಗಿ ನರಸಿಂಹ ಅವರು ಇಲ್ಲಿ ವೇದಿಕೆ ಮುಂದೆ ಬರಬೇಕು.
ಜಿಲ್ಲಾ ಸಂಚಾಲಕರು.
ಎಲ್ಲ ಕನ್ನಡ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರ. ನನಗೆ ಇನ್ನೂ ತಾಲೂಕಿನಲ್ಲಿ
ನರಸಿಂಹ ಅವರು ಏಳು ವರ್ಷದಿಂದ ತಾಲೂಕು ಅಧ್ಯಕ್ಷನಾಗಿ ತಮ್ಮ ಕಾರ್ಯನಿರ್ವಹಿಸ್ತಾ ಬಂದು ಇಲ್ಲಿವರೆಗೆ ಮತ್ತೆ ಅವ್ರನ್ನ ಜಿಲ್ಲಕ್ಕ ಜಿಲ್ಲಾ ಬಾಡಿಯಲ್ಲಿ ತಗೋತಾ ಇದ್ದೀವಿ. ಅವರ ಒಂದು ಕಾರ್ಯ ಮೆಚ್ಚಿ ನಾವು ಜಿಲ್ಲಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಇನ್ನೊಂದು ವಿಚಾರ,
ಊರಾದಂತ ಕಂಪ್ಲಿ ಕಂಪ್ಲಿಯಿಂದ ಬಂದು ನಾನು ಇಲ್ಲಿ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಆ ಬಳ್ಳಾರಿ ದುರ್ಗಮ್ಮವ್ವ ಹಾಗೂ ನನ್ನ ತಂದೆ ತಾಯಿ ಆಶೀರ್ವಾದ. ಅದೇ ನನ್ನ ತಾಲೂಕಿನಿಂದ ಬಂದಂತ ರಮೇಶ್ ಅವರು, ಅವರು ಏಳು ವರ್ಷ ತಾಲೂಕು ಕೊಂಡು ಕನ್ನಡ ತಾಯಿ ಸೇವೆ ಮಾಡಿರ್ತಾರೆ. ಅವ್ರನ್ನ ಕೂಡ ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡ್ತಾರೆ.
ಜಿಲ್ಲಾ ಸಂಚಾಲಕ ರಮೇಶ್.
ಅವ್ರಿಗೂ ಜಿಲ್ಲಾ ವತಿಯಿಂದ ಮಾಲಾರ್ಪಣೆ. ನೋಡಿ, ಆ ಕಡೆ
ಮತ್ತೆ ಪುನಃ ಹೇಳ್ತಾ ಇದ್ದೀನಿ, ಕಂಪ್ಲಿ ತಾಲೂಕು ಅಧ್ಯಕ್ಷನ ಆಯ್ಕೆ ಮಾಡುವ
ಬಳ್ಳಾರಿ ಜಿಲ್ಲಾ ಪಕ್ಕದಲ್ಲಿರ್ತಕ್ಕಂಥ ಯರಗುಡಿ ಗ್ರಾಮದಲ್ಲಿ ಚಂದ್ರಣ್ಣ ಅಂತೇಳಿ ಅವರು ಬಂದ್ಬಿಟ್ಟು ಅಣ್ಣಾಜಿ ಚಂದ್ರಾರೆಡ್ಡಿ ಅಂತ ಅವ್ರ ಹೆಸರು, ಪೂರ್ತಿ ಹೆಸರು.
ಹಿಂದೆ
ಅವ್ರನ್ನು ಕೂಡ ನಮ್ಮ ಜಿಲ್ಲೆಗೆ ಆಯ್ಕೆ ಮಾಡ್ತಾ ಇದ್ವಿ. ಅವರು ವೇದಿಕೆಗೆ ಬರ್ಬೇಕು. ವೀರಾರೆಡ್ಡಿ ಫೋನ್ ಮಾಡಿ ಯಾರನ್ನೋ ಅಂತಂದು ವೆಂಕಟರೆಡ್ಡಿ ಅಣ್ಣರು ಜಿಲ್ಲಾ ವತಿಯಿಂದ ಮಾಲಾರ್ಪಣೆ ಕಾರ್ಯಕ್ರಮ ಚಂದ್ರಾರೆಡ್ಡಿ ಅಣ್ಣವ್ರಿಗೆ ಸದಾ ತಮ್ಮ ಸಹಕಾರ ಇರಬೇಕು ನನ್ನ ಮೇಲೆ ಅಂತ ಹೇಳ್ತಾ,
ಯಾವಾಗಲೂ
ಜಯಕುಮಾರ್ ಅವರು ನಮ್ಮ ಬಳ್ಳಾರಿಯಲ್ಲಿ ಇರ್ತಾ ಎರಡು ರಾಜ್ಯಕ್ಕೆ ಒಂದು ಸೇತುವೆಯಾಗಿ ಯಾವುದೇ ಒಂದು ವಿಚಾರ ಬರಲಿ ನಮಗೆ ಅವರಿಗೆ ಒಂದು ಸ್ನೇಹಕ್ಕೆ ಬೆಲೆ ಕೊಟ್ಟು ಎಲ್ಲಿ ಹೋದ್ರು ಕೂಡ ನಮ್ಮ ಸಂಘಟನೆಗೆ ಒತ್ತುವಲು ಕೊಡ್ತಾರೆ. ವಿಜಯ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವ್ರಿಗೊಂದು ಏನಾಗ್ತದೆ, ಅವ್ರ ಜವಾಬ್ದಾರಿ ನಾವು ವಹಿಸಲ್ಲ, ನಾವು ಸದಾ ನಿಮ್ ಹಿಂದಿರ್ತೀವಿ ಅಂತ ಹೇಳ್ತಿದ್ದಾರೆ. ಅವ್ರನ್ನ ತುಂಬ ಹೃದಯದ ಧನ್ಯವಾದಗಳು.
ಸಂಚಾಲಕ.
ಅಧ್ಯಕ್ಷನಾಗಿ ಕೆ ಆನಂದ್ ಆನಂದ್ ಅವರು, ಕೆ ಆನಂದ್
ಜಿಲ್ಲಾ ಉಪಾಧ್ಯಕ್ಷ ಆನಂದ್.
ಇವರು ರಿಯಲ್ ಎಸ್ಟೇಟ್ ಉದ್ಯಮಿ ಇವರು ಕೂಡ. ಆಮೇಲೆ ಇವರು ಲ್ಯಾಂಡ್ ಲಾರ್ಡ್. ಇವರು ನಮ್ಮ ಸಂಘಟನೆಗೆ ಸಂಪೂರ್ಣ ಸಹಕಾರ ತಮ್ಮದು. ಹಂಗಾಗಿ ನಮ್ಮ ಒಂದು ಪ್ರತಿಯೊಂದರಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಕೂಡ ನಮ್ಮ ಜಿಲ್ಲೆಗೆ ಆಯ್ಕೆ ಮಾಡ್ತಾರೆ.
ಜಿಲ್ಲಾ ಉಪಾಧ್ಯಕ್ಷ.
ಆಯ್ತು. ಹಲೋ,
ಯಾರು ಒಂದು
ಆನಂದ್
ಅಧಿಕಾರಕ್ಕೆ ಆಸೆಪಟ್ಟು ಬಂದವರಲ್ಲ ಇವರೆಲ್ಲ.
ಹತ್ತು ನಿಮಿಷ ಬಂದವನಿಗೆ.
ನಾವು ಜಿಲ್ಲಾ ಬಾಡಿಯಲ್ಲಿ ಇವ್ರನ್ನ ಒಂದು ಸ್ಥಾನಮಾನ ಕೊಡ್ಬೇಕಂದ್ರೆ ಮುಜುಗರದಿಂದ ಬಂದಿದ್ದೇವೆ ಇವರೆಲ್ಲ.
ಇಲ್ಲ, ರಾಯಕ್ಕೆ
ಉದ್ಯಮಿ ಆದಂತವ್ರು ಹಾಗೂ ನಮ್ಮ ಸಂಘಟನೆಗೆ ನನಗೆ ಯಾವುದೇ ರೀತಿ ಪದವಿ ಬೇಡ, ನಾನು ನಿಮ್ಮಿಂದಿರ್ತೀನಿ ಅಂತ ಹೇಳಿದ್ರು. ಇಲ್ಲ, ನಮ್ಮ ಸಂಘಟನೆಯಲ್ಲಿ ಹೆಂಗಂದ್ರೆ ಒಂದು ಪದವಿ ಇದ್ರೆ ಒಂದು ಜವಾಬ್ದಾರಿ ವಹಿಸ್ಕೊಂಡಂಗಿರ್ತತೆ, ನೀವು ತಪ್ಪದೆ ನಮ್ಗೆ ಕರೆ ಕೊಟ್ಟು ಬಂದಿದ್ದೀರಿ, ನಿಮಗೆ ಒಂದು ಜವಾಬ್ದಾರಿನ ವಹಿಸ್ತಾ ಇದೀವಿ, ಏನ್ ಅನ್ಕೋಬಾರ್ದು ವೀರಾರೆಡ್ಡಿ ಅವರೇ. ಜಿಲ್ಲಾ ಉಪಾಧ್ಯಕ್ಷ ಉಪಾಧ್ಯಕ್ಷರಾಗಿ ವೀರಾರೆಡ್ಡಿ ಅವ್ರನ್ನ ಆಯ್ಕೆ ಮಾಡ್ತೀವಿ. ಅವ್ರಿಗೂ ನಮ್ಮ ಜಿಲ್ಲಾ ವತಿಯಿಂದ ಮಾಲಾರ್ಪಣೆ. ಕಾರ್ಯದರ್ಶಿ ಇದ್ದಾಗ ಸದಾ ನನ್ನೆಂದೇ ವೆಂಕಟೇಶ್ ಅವ್ರನ್ನ ಕೂಡ ಜಿಲ್ಲಾ ಕಾರ್ಯದರ್ಶಿನಾಗಿ ಮಾಡ್ತಾ ಇದ್ದೀನಿ. ಅವರು ವೇದಿಕೆಗೆ ಬರ್ಬೇಕು. ಮಲಗಕ್ ಮಾತ್ರ ಊರಿಗೆ ಹೋಗ್ತಾರೆ ಅಷ್ಟೇ. ಪ್ರತಿಯೊಂದು ಹೋರಾಟಕ್ಕಾಗ್ಲಿ ಒಂದು ಯಾವುದೇ ಮೂಲಭೂತ ಸೌಕರ್ಯಗಳು ಸಮಸ್ಯೆಗಳಿದ್ದಲ್ಲಿ ನಮಗೆ ಒಂದು ಕಾನೂನು ಸಲಹೆಗಾರ ಆಗ್ಬೇಕಂತೇಳಿ ನಾನು ಒಂದು ಮಾತು ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ಅಣ್ಣವ್ರ ಹತ್ರ ಕುಂದಿರಿಸಿ ಮಾತಾಡಿಸಿದಾಗ, ಆಯ್ತು ಯಾರನ್ನ ಇದಾರೆ ಅಂದ್ರೆ ಅವಕಾಶ ಮಾಡ್ಕೊಡ್ರಿ, ನನಗೆ ಬೇಡ ನಿಮ್ಮಿಂದ ಇರ್ತೀನಿ ಅಂತ ಹೇಳಿದ್ರು ರಾಮಾಂಜನೇಯನವರು. ಇಲ್ಲ, ಸದಾ ನಮ್ಮಿಂದ ಇರ್ತೀರಿ ನೀವು, ಆದ್ರೂ ಒಂದು ಜವಾಬ್ದಾರಿ ವಹಿಸ್ಕೋಬೇಕು. ಬಳ್ಳಾರಿ ಜಿಲ್ಲಾ ಕಾನೂನು ಸಲಹೆಗಾರಾಗಿ ರಾಮಾಂಜನೇಯ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ರಾಜ್ಯ ಸಂಚಾಲಕರಿಂದ ಮಾಲಾರ್ಪಣೆ. ಅವರು ಚಂದ್ರಶೇಖರ್ ಸ್ವಾಮಿ ಅವರು
ಚಂದ್ರ ಚಂದ್ರಶೇಖರ್.
ನೋಡಿ ಚಂದ್ರ.
ಬಳ್ಳಾರಿ, ಬಳ್ಳಾರಿ.
ನಮ್ಮ ರಾಜ್ಯ ಸಂಚಾಲಕರಿಂದ ಮಾಲಾರ್ಪಣೆ. ಆಯ್ತಾ?